ತೋರಿಸ್ತೀನಿ ಅಷ್ಟೇ.
ಕರೆಕ್ಟ್. ಹಾ ಹ್ಮ್
ಬುದ್ಧಿವಂತಿಕೆ, ನೀವು ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ನಿನ್ನಲ್ಲಿ ಏನೋ ಬಗ್ಗೆ ತುಂಬಾ ಖುಷಿ ಆಗುತ್ತೆ. ಅವ್ರೊಬ್ಬರೇ ಅಲ್ಲ, ತುಂಬಾ ಜನ ರಿಸಲ್ಟ್ ಕೂಡ ತಗೊಂಡಿದ್ದಾರೆ ಸರ್.
ಓಕೆ.
ಹಾಗೇನಾಗುತ್ತೆ, ನಾನು ಏನು ಮಾಡ್ಲಿಲ್ಲ, ನಾನು ಏನು ಮಾಡ್ಲಿಲ್ಲ ಅಂತ ನಿದ್ದೆ ಮಾಡಲ್ಲ.
ಹ್ಮ್ ಹ್ಮ್
ನೀವು ಅವ್ರಿಗೆ ಯಾವುದೇ ಇನ್ಫಾರ್ಮೇಶನ್ ಕೊಡಬೇಡಿ, ಜಸ್ಟ್ ಹಾಗೆ ಅವ್ರಿಗೆ ಗೊತ್ತಿಲ್ಲದ ರೀತಿ ಜಸ್ಟ್ ಅವ್ರಿಗೆ ಒಂದು ರೇಖಿ ಅದಕ್ಕೆ ಇನ್ನೊಂದಷ್ಟು ಜನ ಅವ್ರ ಗ್ರೂಪಲ್ಲಿ ಇರೋರೇ ಆಡ್ ಆಗ್ತಾರೆ.
ಹಾ ಹಾ ಹ್ಮ್ ಹ್ಮ್ ಕರೆಕ್ಟ್.
ಅದೇ ಇದೆಯೋ ಯಾವುದು ಸುಮ್ಮನೆ ಬರಲ್ಲ ಸರ್. ಯಾವುದು ನಾನು ಹೇಳಿದ್ನಲ್ಲ, ಬೇನಾಮಿ ಯಾವುದು ಅವ್ರಿಗೆ ಬಿಚ್ಕೊಟ್ಬಿಟ್ಟು ನೀವು ನಿಮ್ಮ ಮನೆಗೆ ಅವರು ಅವ್ರ ಮನೆಗೆ ಹೋಗಂಗಿದ್ರೆ ಸರಿ, ಏನೂ ನಡೆಯಲ್ಲ, ಅದಕ್ಕೂ ಸಂಬಂಧ ಇಲ್ಲ.
ಹೌದು.
ನೀವು ಏನ್ ಬೇಕಾದ್ರೂ ಓದಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde, ಇದು Heggadde ಸ್ಟುಡಿಯೋ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ Geetha Chandrashekar ಅವರು ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ. ಸೊ ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you sir.
Madam, ಪ್ರತಿದಿನ ನಾವು ಒಂದೊಂದು ಸಬ್ಜೆಕ್ಟ್ ಬಗ್ಗೆ, ಅಂದ್ರೆ ಈಗ ಒಂದ್ಸಲ ಹೆಣ್ಮಕ್ಳ ಪ್ರಾಬ್ಲಮ್ ಇರ್ಬೋದು, ಅಥವಾ ಹದಿಹರೆಯದರಲ್ಲಿ ಯಾಕೆ ಹೃದಯಾಘಾತ ಆಗ್ತಿದೆ ಅನ್ನೋದಿರ್ಬೋದು, ಅಥವಾ ಅವ್ರಿಗೆ ಬರ್ತಿರುವಂಥ ಕಾಯಿಲೆಗಳ ಸಮಸ್ಯೆ, ಅಥವಾ ಬೇರೆ ಜೀವನದ ಸಮಸ್ಯೆಗಳ ಬಗ್ಗೆನೂ ಕೂಡ ಕೆಲವೊಂದು ಮಾತಾಡ್ತಾ ಬಂದ್ವಿ. ಅದಕ್ಕೆ ರೇಖೆಯಿಂದ ಪರಿಹಾರ ಇದೆ ಅನ್ನೋದ್ರ ಬಗ್ಗೆ ನೀವು ಮಾಹಿತಿಯನ್ನ ಕೊಟ್ರಿ. ಈಗ ಇತ್ತೀಚಿನ ದಿನದಲ್ಲಿ ತುಂಬಾ ಇನ್ನೊಂದು ಮೇಜರ್ ಪ್ರಾಬ್ಲಮ್ ಆಗ್ತಾ ಇರೋದು ನಿದ್ರಾಹೀನತೆ. ಸೊ ಒಬ್ರು ಕಮೆಂಟ್ ಅನ್ನ ಹಾಕಿದ್ರು, ನಿದ್ರಾಹೀನತೆಗೆ ರೇಖೆಯಿಂದ ಪರಿಹಾರ ಇದೆಯಾ, ಇದ್ರೆ ನಾನು ಮಾಡ್ತೀನಿ ಅಂತಾನು ಹೇಳಿದ್ರು. ಆಮೇಲೆ ಸುಮಾರು ಜನ ದುಶ್ಚಟಗಳು ಕೂಡ ಇದೆ. ಸೊ ಅನೇಕ ಬಗೆಯಲ್ಲಿ ದುಶ್ಚಟ ಇದೆ, ಅದು ಒಂದು ಎರಡು ಅಲ್ಲ. ಸೊ ಅಂಥವರಿಗೆ ರೇಖೆಯಿಂದ ಪರಿಹಾರ ಸಿಗುತ್ತೆ. ಯಾಕಂದ್ರೆ ದುಶ್ಚಟ ಇರುವವನಿಗೆ ಸರಿ ಮಾಡ್ಕೊಂಡ್ರೆ ಅವ್ನು ಮಾಡ್ಕೊಳ್ಳಲ್ಲ. ಮನೆಯಲ್ಲಿ ಬೇರೆ ಯಾರಾದ್ರೂ ರೇಖಿ ಕಲ್ತು ಅವರನ್ನ ಹೀಲ್ ಮಾಡೋದಕ್ಕೆ ಸಾಧ್ಯ ಇದೆಯಾ ಅನ್ನೋದ್ರ ಬಗ್ಗೆ ಒಂದು ಪ್ರಶ್ನೆ ಇತ್ತು. ಸೊ ಇದ್ರ ಬಗ್ಗೆ ನೀವೇನಂತೀರ?
ಖಂಡಿತ ಸರ್. ಈ ಒಂದು ವಿಚಾರದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮನ ಪುಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನನ್ನ ಮಾತುಗಳನ್ನು ಆರಂಭ ಮಾಡ್ತಾ ಇದ್ದೀನಿ.
ಎಸ್.
ನಿದ್ರಾಹೀನತೆ ಸರ್, ಇದು ಸುಮಾರು ಜನರಿಗೆಲ್ಲ, ಭಾಗಶಃ ಜನರಿಗಿರೋ ಸಮಸ್ಯೆ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಅಂತ ಅಂದ್ರೆ, ಸೊ ಅವರ ಒಂದು ಇವಾಗಿನ ಕಲ್ಪನೆ ಹೆಂಗಾಗ್ಬಿಟ್ಟಿದೆ ಗೊತ್ತಾ?
ಹ್ಮ್
ನಾನು ಎಲ್ಲ ಸರ್ ನಾನು ನೋಡ್ತಾ ಇದ್ದೀನಿ, ನನ್ನ ಫ್ರೆಂಡ್ ಸರ್ಕಲಲ್ಲಿ ಅವ್ರ ಮಕ್ಳುಗಳನ್ನೇ ನೋಡ್ತಾ ಇದ್ದೀನಿ ಈ ಬಿಹೇವಿಯರ್ನ. ಯಾವಾಗ್ಲೂ ಮಲಗ್ದಂಗೆ ಇರ್ತಾರೆ, ಬಟ್ ಅಮ್ಮ ನಾಳೆಯಿಂದ ನೋಡಿ ಅಂತ.
ಹೌದು <laughs>
ಸೊ ನಾಳೆ ನೋಡಿ ಸರ್, ನಾಳೆನೂ ಮಲಗಿ ಇರ್ತಾರೆ ಅವ್ರು.
ಹೌದು
ನಾನು ಹೀಗೆ ನಾಳೆಯಿಂದ ನೋಡಿ ನಾಳೆಯಿಂದ ನೋಡಿ ಅಂತ ನಾನು ನೋಡಿದೆ.
ಹಾ
ಸುಮಾರು 3 ವರ್ಷ ಆಯ್ತು ಸರ್, ಇನ್ನೂ ಮಲಗಿದ್ದಾರೆ.
ಹೌದು
ಅವ್ನು 3 ವರ್ಷ ಆದ್ರೂ ಮಲಗಿದ್ದಾನೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಮಲಗಿದಾಗೆಲ್ಲ ನಾಳೆ ಏನೋ ಮಾಡ್ತೀನಿ ಅನ್ನೋ ಭ್ರಮೆನಲ್ಲೇ ಮಲಗಿರ್ತಾರೆ.
ಕರೆಕ್ಟ್.
ಅಂದ್ರೆ ಅಲ್ಲಿ ನಿದ್ದೆ ಬರಲ್ಲ.
ಹೌದು.
ಸೊ ನಾಳೆ ಏನ್ ಮಾಡ್ಬೇಕು, ಇಲ್ಲೆಲ್ಲ ಓಡ್ತಾ ಇರತ್ತೆ, ಇಲ್ಲೆಲ್ಲ ಏನೇನೋ ಲೋಡಿಂಗ್ ಮಾಡ್ಕೊಂಡಿರ್ತಾನೆ, ನಾಳೆ ಏನ್ ಮಾಡ್ಬೇಕು, ಅವನು ನೋಡಿ ಇವನು ನೋಡಿ. ನಾನು ಹೇಳುದು, ನೀವ್ ಯಾರನ್ನೂ ಕಂಪೇರ್ ಮಾಡ್ಕೊಂಡು ಏನೋ ಮಾಡಕ್ ಹೋಗ್ತಿರಲ್ಲ, ಕಂಪ್ಯಾರಿಟಿನಲ್ಲಿ ಮಾಡಕ್ ಹೋಗ್ತಿರಲ್ಲ, ಆಗ ನೀವು ಆ ನಿದ್ರೆ ಅನ್ನೋದನ್ನ ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹೌದು.
ಮೇನ್ ಆಗಿ ಈ ಕಂಪ್ಯಾರಿಸನ್ ಫಸ್ಟ್ ಬಿಡಿ.
ಏನ್ ಬರುತ್ತಲ್ಲ ಆ ಟೈಮ್ಗೆ ಏನ್ ಬರುತ್ತಲ್ಲ ಅದನ್ನ ಸೆಲೆಬ್ರೇಟ್ ಮಾಡಿ.
ಕರೆಕ್ಟ್.
ಈಗ ಭಗವಂತ ನನ್ನ ಕೈಗೆ, ನಾನು ಹೇಳೋದು, ಈಗ ಎಲ್ಲೋ ಹೋಗೋ ರೋಡಲ್ಲಿ ಒಳ್ಳೆ ಬಿರಿಯಾನಿ ಕೊಟ್ನಾ, ಭಗವಂತ ಕೊಟ್ಟಿದ್ದಾನ, ಅದ್ ಕೊಟ್ಬಿಟ್ಟ ಅಂದ್ಬಿಟ್ಟು ದಿನ ಬಿರಿಯಾನಿಗೆ ಹುಡಿಕೊಂಡು ಹೋಗ್ಬೇಡಿ. ಸೊ ಅದನ್ನ ಖುಷಿ ಪಟ್ಟು ತಿಂತೀರಲ್ವಾ, ಅದೇ ಎಲ್ಲೂ ಏನು ಸಿಗ್ಲೇ ಇಲ್ಲ. ನಂಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ ಸರ್. ಜಸ್ಟ್ ಒಂದು ಹೊತ್ತು ಒಂದು ತುತ್ತು ಅನ್ನೋಕ್ಕೋಸ್ಕರ. ಸೊ ನಂದು ಒಂದು ಶಾಪ್ ಇದೆ, ಸಾರಿ ಶಾಪ್, ಅದು ತರ್ಬೇಕಂತ ನಾನು ಸೂರತ್ಗೆ ಹೋಗಿದ್ದಲ್ಲಿ ಸರಿ ಸುಮಾರು ಸರ್ 4-5 ದಿನ ನಿಜವಾದ ಅನ್ನದ ಬೆಲೆ ಗೊತ್ತಾಗ್ಬೇಕಂದ್ರೆ ನಾನು ಸೂರತ್ಗೆ ಹೋಗ್ಬೇಕಿತ್ತು.
ಹೌದು, ಅಲ್ಲಿ ಏನು ಸಿಗಲ್ಲ, ಬರೀ ರೊಟ್ಟಿಗಳು ಮಾತ್ರ ಸಿಗುತ್ತೆ ಅಲ್ಲಿ.
ಕರ್ನಾಟಕ ಬಿಟ್ಟಾಗ ಗೊತ್ತಾಗತ್ತೆ. ನಾಷ್ಟ ನಾಷ್ಟ ಅಂತ ಕೊಡ್ತಾರೆ. ನಮ್ ಕಡೆ ನಾಷ್ಟ ಅಂದ್ರೆ ಏನಿದ್ರು ಇಡ್ಲಿ, ರಾಗಿ ರೊಟ್ಟಿ ಇದಾದ್ರೂ ನಾಷ್ಟ ಅಂತಲಾರು ಅಂತೀವಿ ಸರ್.
ಹೌದು.
ಅಲ್ಲಿ ನಾಷ್ಟ ಅಂದ್ರೆ ಇನ್ನೇನಿಲ್ಲ, ಎರಡು ಬನ್ ಮಧ್ಯ ಏನದು ಒಂದು ಬೋಂಡ ತರ ಇರುತ್ತೆ, ಅಮುಕ್ಬಿಟ್ಟು ಕೊಟ್ಬಿಡ್ತಾರೆ.
ಹ್ಮ್
ನಾ ಫಸ್ಟೇ ಜ್ವರ ಬಂದಾಗ ನಾವು ಬ್ರೆಡ್ ತಿಂದ ಅಭ್ಯಾಸ, ಇನ್ನು ನಾವು ತಿನ್ನೋದೆಲ್ಲಿಂದ?
ಓಕೆ. ಹಾ.
ಒರಿಜಿನಲ್ ಆಗಿ ನನಗೆ ಅಲ್ಲಿ ನಿದ್ದೆ ಬರಲಿಲ್ಲ ಒಂದ್ 3-4 ದಿನ, ಯಾಕೆಂದ್ರೆ ಹೊಟ್ಟೆಗಿರ್ಲಿಲ್ಲ, ಅನ್ಕೊಂಡಿದ್ ಸಿಕ್ತಿಲ್ಲ, ನಂಗೆ ನಿದ್ದೆ ಬರ್ತಿಲ್ಲ ಅಲ್ಲಿ.
ಓಕೆ. ಓಕೆ. ಹಾ ಹಾ.
ಸೊ ಇವ್ರಿಗೆ ಹೆಂಗಾಗಿದೆ ಅಂದ್ರೆ ಹಂಗೆ ಆಗಿದೆ. ಸೊ ಇಲ್ಲಿ ನಿನಗೆ ಭಗವಂತ ಏನೋ ಕೊಟ್ಟಿದ್ದಾನ, ಉಪಚಾರ ಏನೋ ಕೊಟ್ಟಿದ್ದಾನ, ಸೊ ನೀನು ಅದನ್ನ ಸೆಲೆಬ್ರೇಟ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಹೌದು. ಎಸ್.
ನೆಕ್ಸ್ಟ್ ಟೈಮ್ಗೆ ಏನ್ ಬರುತ್ತೋ ಅದನ್ನ ಸೆಲೆಬ್ರೇಟ್ ಮಾಡ್ಬೇಕು ಅನ್ನೋ ಇಲ್ಲ. ಈ ಬಿರಿಯಾನಿ ತಿನ್ನುವಾಗ ಯೋಚನೆ ಮಾಡ್ತಾನೆ, ಈ ಬಿರಿಯಾನಿ ನೋಡು, ನಾನು ಈಗ ಬಿರಿಯಾನಿ ತಿಂತಾ ಇದ್ದೀನಿ, ಇಷ್ಟು ವರ್ಷ ಬರೀ ಕಷ್ಟಪಟ್ಟು ಉಪ್ಸಾರೆ ತಿಂತಿದ್ದೆ, ಭಗವಂತ ಬಿರಿಯಾನಿ ಕೊಟ್ಟಿದ್ದಾನಪ್ಪ, ಕೊಟ್ಟಾಗ್ಲಾರು ಸೆಲೆಬ್ರೇಟ್ ಮಾಡ್ಬೇಕು ತಾನೆ.
ಹ್ಮ್ ಹ್ಮ್ ಹ್ಮ್. ಹೌದು. ಕರೆಕ್ಟ್.
ಕೊಟ್ಟಾಗ ಕೊಟ್ಟಿರ್ಲಿಲ್ಲ ಅನ್ನೋ ಪ್ರಾಬ್ಲಮ್, ಕೊಟ್ಟಿಲ್ದಾನೆ ಇದ್ದಾಗ ಕೊಡ್ತಾ ಇಲ್ಲ ಅನ್ನೋ ಪ್ರಾಬ್ಲಮ್.
ಹ್ಮ್. ಹೌದು.
ಸೊ ನಮ್ಮ ಮನಸ್ಥಿತಿಯಿಂದನೇ ನಾವೆಲ್ಲದಕ್ಕೂ ಕಾರಣ ಆಗ್ತಾ ಇರೋದು.
ಕರೆಕ್ಟ್.
ಮತ್ ಬೇರೆ ಯಾರಿಗೋ ಕಂಪೇರ್ ಮಾಡ್ಕೊಳ್ಳೋದು, ಅವ್ರಿಗೆ ಯಾರಿಗೋ 50,000, ಈಗ ಇನ್ ಜನರಲ್ ನಾನು ಹೇಳುವಂಥದ್ದು.
ಹ್ಮ್ ಹ್ಮ್.
ಸೊ ಯಾರನ್ನೋ ಒಬ್ರನ್ನ ನೋಡ್ಬಿಟ್ಟು ಅವ್ರ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾರೆ, ಅವ್ರ ಕೆಪಾಸಿಟಿ, ಅವ್ರ ಶ್ರಮ, ಅವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೋ ಅದಕ್ಕೆ ಅವ್ರ ಎಫರ್ಟ್ ಎಷ್ಟಿದೆಯೋ, ಯಾವುದು ಸುಮ್ಮನೆ ಬರಲ್ಲ ಸರ್. ಯಾವುದು ನಾನು ಹೇಳಿದ್ನಲ್ಲ, ಬೇನಾಮಿ ಯಾವುದು ಬರಲ್ಲ.
ಯಾವುದು ಬರಲ್ಲ. ಹೌದು ಹೌದು. ಹ್ಮ್
ನಿನ್ಗೇನ್ ಶ್ರಮ ಇದೆಯೋ ನಿನ್ನ ಶ್ರಮಕ್ಕೆ ನೀನ್ ಫಲ ನಿರೀಕ್ಷೆ ಮಾಡ್ಬೋದು.
ಹ್ಮ್. ಕರೆಕ್ಟ್.
ನಾನು ಹೇಳೋದು ಫಲನೂ ನೀನ್ ನಿರೀಕ್ಷೆ ಮಾಡಬೇಡ ಅಂತ ಹೇಳೋದು ನಾನು.
ಹ್ಮ್ ಹ್ಮ್.
ನಿನ್ಗೆ ಪರ್ಫೆಕ್ಟಾಗಿ ನಿನ್ ಕೆಲಸ ಇತ್ತಾ 100% ಅದು ಮತ್ತೆ ಬರಲೇಬೇಕು, ರಿಬೌನ್ಸ್ ಆಗೇ ಆಗುತ್ತೆ ಅದು.
ಹೌದು ಹೌದು.
ನೀನ್ ಸೋಮಾರಿ ತಂದೆಲ್ಲ ಮಲಗಿದಾಗ ಅದಕ್ಕೇನ್ ಬೇಕೋ ಅದು ಬರುತ್ತೆ.
ಕರೆಕ್ಟ್.
ಸೊ ಲೈಫ್ ಟೈಮ್ ಹಿಂಗೆ ಇಲ್ಲ ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ನೀನು 35 ವರ್ಷ ಮಲ್ಕೊಂಡ್ಬಿಟ್ಟು 35 ವರ್ಷ ಆದ್ಮೇಲೆ ನೋಡಿ ನೀನ್ ಎದ್ದೋಗ್ ಮಾಡ್ತೀನಿ ಅಂದ್ರು ಆ ಬಾಡಿ ಸಪೋರ್ಟ್ ಮಾಡಲ್ಲ, ಯಾಕೆ ಇಷ್ಟು ವರ್ಷ ಮಲಗಿರ್ತೀಯಲ್ಲ.
ಹಾಂ. ಕರೆಕ್ಟ್. ಹೌದು.
ಸೊ ಆಗೇನಾಗುತ್ತೆ, ನಾನು ಏನೂ ಮಾಡಲಿಲ್ಲ ನಾನು ಏನೂ ಮಾಡಲಿಲ್ಲ ಅಂತ ನಿದ್ದೆ ಮಾಡಲ್ಲ.
ಹ್ಮ್ ಹ್ಮ್.
ಇದು ಪ್ರಾಬ್ಲಮ್, ಮೇನ್ ಪ್ರಾಬ್ಲಮ್ ಇದೆ. ಫಸ್ಟು ಯಾವುದೇ ಕೆಲಸ ಆಗಿರಲಿ, ನಿಮ್ಮ ವಿದ್ಯೆಗೂ ನಿಮ್ಮ ಕೆಲಸಕ್ಕೂ ಸಂಬಂಧ ಇಲ್ಲ.
ಹೌದು.
ನೀವು ಏನ್ ಬೇಕಾದ್ರೂ ಓದಿ ಸರ್. ಇಲ್ಲೇ ರೇಖಿನಲ್ಲಿ ರೇಖಿ ಮಾಸ್ಟರ್ಸ್ ಆಗಿರೋ ಎಷ್ಟೋ ಇಂಜಿನಿಯರು, MBBS ಮಾಡಿದವರು ರೇಖಿ ಮಾಸ್ಟರ್ಸ್ ಆಗಿದ್ದಾರೆ, ಡಾಕ್ಟರ್ಸ್ಗಳು ರೇಖಿ ಮಾಸ್ಟರ್ ಆಗಿದ್ದಾರೆ, ರೇಖಿ ಸರ್ವಿಸ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್.
ನಾನು ಅವ್ರನ್ನ ನೋಡಿದ್ದೀನಿ, ಕೇಳಿದ್ದೀನಿ, ಮಾತಾಡ್ಸಿದ್ದೀನಿ.
ಈ ದುಶ್ಚಟಗಳಿಂದ ಹೊರಗೆ ಬರೋದು ಹೆಂಗೆ ಮೇಡಮ್? ಹೆಂಗೆ ಏನ್ ಮಾಡ್ಬೇಕಂತ?
ಈ ದುಶ್ಚಟಗಳಿಗೆ ನಾನು ಆಗ್ಲೇ ಹೇಳಿದೆ, ನಿಮ್ಮ ಎಲ್ಲ ಹವ್ಯಾಸಗಳಿಗೂ ನಿಮ್ಮ ಸ್ವಾಧಿಷ್ಠಾನ ಚಕ್ರ ಕಾರಣ.
ಹಾ. ಓಕೆ, ಅವನಿಗೆ ಅದು ಗೊತ್ತಿಲ್ಲ, ಓಕೆ ಒಪ್ಕೊಳ್ಳೋಣ.
ದುಶ್ಚಟಗಳಿಗೆ
ಅವನಿಗ ದುಶ್ಚಟ ಇದೆ ಅವನಿಗೆ, ಅವನು ಬರೋಕ್ ರೆಡಿ ಇರಲ್ಲ ಮೇಡಮ್.
ಬನ್ನಿ.
ಈಗ ಯಾರೋ ಒಬ್ಬ ಡ್ರಿಂಕ್ಸ್ ಮಾಡ್ತಿದ್ದಾನಂದ್ರೆ ನೀನ್ ಡ್ರಿಂಕ್ಸ್ ಬಿಡಪ್ಪ ಅಂದ್ರೆ ಅವ್ನು ಬಿಡೋಕ್ ರೆಡಿ ಇರಲ್ಲ. ಸಿಗರೇಟ್ ಸೇರ್ತಿದ್ದಾನ ಬಿಡೋಕ್ ರೆಡಿನೇ ಇಲ್ಲ ಅವನು. ಈಗ ಯಾಕೆ ಡೈಲಿ ಟೀ ಕುಡಿತೀಯ, ಸಕ್ಕರೆ ಹಾಕೋ ಕುಡಿಬೇಡ ಅಂದ್ರೆ ಅವ್ನು ಕುಡಿಯಲ್ಲ. ನಾನು ಹೇಳ್ತೀನಿ ಬೇಕಾದ್ರೆ, ಅವ್ನ ಪಕ್ಕ ಬಿಡಲ್ಲ, ಅವನು ಸಕ್ಕರೆ ಹಾಕೊಂಡೇ ಕುಡಿತಾನೆ.
ಹೌದು,
ಸಕ್ಕರೆ ಕೆಟ್ಟದಂದ್ರೆ ಅವನಿಗೆ ಅರ್ಥ ಆಗಲ್ಲ.
ಇಲ್ಲ ಸರ್, ಆಗಲ್ಲ. ಹೆಂಗಾಗುತ್ತೆ ಅಂದ್ರೆ ನೀವು ಸಕ್ಕರೆಯಲ್ಲಿ ಟೀ ಕೊಟ್ಬಿಟ್ರೆ ಅವ್ರಿಗೆ ವಿಷ ಕೊಟ್ಟಿರೋ ಫೀಲ್ ಆಗುತ್ತೆ.
ಹಾ, ಈಗ ಸಪೋಸ್ ಆ ಥರ ಇದ್ದಾಗ ಅವ್ರನ್ನ ಬಿಡಿಸೋದಕ್ಕೆ ಏನು, ಅವನು ಒಪ್ಪಿಲ್ಲ ಅಂದ್ರೆ ಬೇರೆಯವರಿಂದ ಅದನ್ನ ಬಿಡಿಸ್ಬೋದಾ?
ಮದ್ಯಪಾನ ಇರ್ಬೋದು, ಧೂಮಪಾನ ಇರ್ಬೋದು, ಅಥವಾ ಬೇರೆ ಬೇಡದನ್ನಂತ ಅನೈತಿಕ ಸಂಬಂಧಗಳು, ಇವೆಲ್ಲ ದುಶ್ಚಟಗಳೇ ಮ್ಯಾಕ್ಸಿಮಮ್.
ಹೌದು ಹೌದು.
ಸೊ ಈ ದುಶ್ಚಟಗಳು ಒಂದು ವೇಳೆ ನಿಮ್ಮ ಮನೆಯವರು ದಾಸರಾಗಿದ್ರೆ, ನಾನು ಹೇಳುವಂಥದ್ದಷ್ಟೇ, ಅವರಿಗೆ ಸಡನ್ ಆಗಿ ಸರ್ ನೀವು, ಯಾಕೆಂದ್ರೆ ಇಷ್ಟು ವರ್ಷ ಅವ್ರು ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹೌದು,
ನೀನ್ ಸಡನ್ ಏ ಬಾರಪ್ಪ ನೀನ್ ರೇಖೆ ಒಳಗಡೆ ಬಿಟ್ಬಿಡ್ತೀಯ ಅಂದ್ರೆ ದೇವರನ್ನ ಹೇಳ್ತೀನಿ ಕೇಳಿ, ನಾನೇ ಅವ್ರ ಕೈಗೆ 1,000 ಕೊಟ್ಟರು ಅವ್ರು ಬರಲ್ಲ.
ಬರಲ್ಲ ಅವ್ರು.
ಅದನ್ನ ತಗೊಂಡ್ ಮತ್ತೆ ಅವ್ರು ಅದೇ ಕೆಲ್ಸಕ್ಕೆ ಹೋಗ್ತಾರೆ.
ಹೌದು
ಏ ಹೆಂಗೋ ಕೊಟ್ರಪ್ಪ 3 ದಿನ ನನ್ಗೆ ಆಯ್ತಪ್ಪ, ಅದು ಹೆಂಗೋ ಖರ್ಚಿಗಾಯ್ತು ಅಂತ ತಗೊಂಡವ್ರು ಅಲ್ಲಿಗೆ ಹೋಗ್ಬೇಕೆ ಹೊರತು ರೇಖಿ ಖಂಡಿತ ಬರಲ್ಲ.
ಹೌದು ಹೌದು, ಕರೆಕ್ಟ್, ಹೌದು,
ಬಂದ್ರಪ್ಪ ನಾನು ಬಿಡಿಸ್ತೀನಿ, ಫ್ರೀ ಬಿಡಿಸ್ತೀನಿ ಅಂದ್ರೂ ಬರಲ್ಲ. ಫ್ರೀ ಕೊಟ್ಟಿರೋದಲ್ವಾ, ಅದು ನಿಜವಾಗ್ಲೂ ವರ್ಕ್ ಮಾಡೋಂಗಿರೋ ಫ್ರೀ ಕೊಡ್ತಿದ್ರ ಅಂತ ಕ್ವಶನ್ ಹಾಕ್ತಾರೆ. ಯಾಕೆಂದ್ರೆ ನಮ್ಮ ಜನ ತುಂಬಾ ಬುದ್ಧಿವಂತರಿದ್ದಾರೆ ಸರ್.
ಕರೆಕ್ಟ್ ಕರೆಕ್ಟ್, ಹೌದು
ಏನಕ್ಕೆ ಅಂದ್ರೆ ಅವ್ರಿಗೇನ್ ಬೇಕೋ ಅದನ್ನ ಇಟ್ಕೊಳ್ಳೋದಿಕ್ಕೆ, ನನ್ನಲ್ಲಿ ಏನೋ ಒಂದು ಇದೆ, ಕೆಟ್ಟತನ ಇದೆ, ಅದನ್ನ ನಾನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಬುದ್ಧಿವಂತಿಕೆ ತೋರಿಸ್ತೀನಿ ಅಷ್ಟೇ.
ಹೌದು, ಹ್ಮ್ ಕರೆಕ್ಟ್, ಹಾಂ ಹಾಂ ಹಾಂ,
ಬುದ್ಧಿವಂತಿಕೆ ನೀವು ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ನಿನ್ನಲ್ಲಿ ಏನೋ ಒಂದು ಇದೆ, ಕೆಟ್ಟ ಅಭ್ಯಾಸ ಇದೆ, ಯಾವ್ದನ್ನ ಹೋಗ್ಬಿಟ್ಟು ಒಂದು ಒಳ್ಳೇದನ್ನ ಕೆಟ್ಟದ್ದು ಅಂತ ಬಿಂಬಿಸಿ ಮಾತಾಡ್ತೀರಾ ಅಂದ್ರೆ ಅದು ನಿಮ್ಗೆ ಕೆಟ್ಟ ಗುಣ, ಒಪ್ಕೊಳಕ್ ರೆಡಿ ಇರಲ್ಲ.
ಹೌದು,
ಸಮರ್ಥನೆ ಕೊಡ್ಕೊಂಡ್ ಬರ್ತೀವಿ 1 by 1, 1 by 1, 1 by 1.
correct, ಹ್ಮ್ ಹ್ಮ್
ಅದಕ್ಕೆ ಇನ್ನೊಂದು ಅಷ್ಟು ಜನ ಅವ್ರ ಗ್ರೂಪಲ್ಲಿ ಇರೋರೇ ಆಡಾಕ್ತಾರೆ.
ಕರೆಕ್ಟ್,
ಅದೇ ಮನಸ್ಥಿತಿ ಇರ್ಬೇಕು ಅಲ್ಲಿಗೆ ಬರ್ಬೇಕು ಅಂದಾಗ.
ಹೌದು,
ನಾನು ಹೇಳೋದು ಒಳ್ಳೇದನ್ನ ಕೆಟ್ಟದಾಗಿ ಬಿಂಬಿಸೋದಿದೆಯಲ್ಲ, ಇದು ಒಂದು ದುಶ್ಚಟನೆ.
ಕರೆಕ್ಟ್, ಹ್ಮ್ ಹ್ಮ್
ಈ ಎಲ್ಲಾ ಚಟಗಳು ಯಾವಾಗ ಬರುತ್ತೆ ಗೊತ್ತಾ ಸರ್? ನಾವು ತುಂಬಾ ಫ್ರೀ ಇದ್ದಾಗ.
ಹ್ಮ್ ಹ್ಮ್ ಹ್ಮ್
ನೀವು ತುಂಬಾ ಫ್ರೀ ಇರ್ತೀರಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಕ್ಷಣಿಕವಾದ ಸುಖ ಬಯಸುತ್ತೆ ಮನ್ಸು. ಮನ್ಸು ಹೆಂಗೆ ಅಂದ್ರೆ ಶ್ರಮ ಇರಬಾರ್ದು. ನಿಮ್ಮ ಆತ್ಮ ಹಂಗಲ್ಲ, ಇದು ಯಾವಾಗ್ಲೂ ಪರಮಾತ್ಮನ್ ಕನೆಕ್ಟ್ ಇರುತ್ತೆ. ಏ ಶ್ರಮ ಪಟ್ಟಿ ಫಲ ಪಡೆ ಎನ್ನುತ್ತೆ. ಇದು ಯಾವಾಗ್ಲೂ ಈ ಬುದ್ಧಿ ಇದೆಯಲ್ಲ, ನೀನ್ ಎಫರ್ಟ್ ಏನಂತ ಕೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಬುದ್ಧಿ ಕೈಲಿ ನಮ್ಮ ಬುದ್ಧಿ ಕೊಡೋದೇ ಇಲ್ಲ, ಯಾವಾಗ್ಲೂ ಮನ್ಸಿನ ಕೈಲೇ ಕೊಟ್ಟಿರ್ತೀವಿ.
ಹೌದು ಹೌದು,
ಕುದುರೆ ಎಲ್ಲಾನು ಹಿಡಿದ್ಬಿಟ್ಟು ಅವ್ನ ಕೈಲಿ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್ Okay okay,
so ನೀನ್ ಬಳಸಪ್ಪ, ನೀನ್ ಹೆಂಗ್ ಬೇಕಂಗೆ ಅಂತ.
ಹ್ಮ್ ಹ್ಮ್
ಅದ್ ಹೆಂಗಾಗತ್ತೆ ಅಂದ್ರೆ, ಇವ್ನ್ ಕಾಲ್ ಮಾಡಿದಾಗ ಇವ್ನ್ ಹೇಳೋದ್ ಸರಿ ಅನ್ಸುತ್ತೆ, ಇವ್ನ್ ಕಾಲ್ ಮಾಡಿದಾಗ ಇವ್ನ್ ಹೇಳೋದ್ ಸರಿ ಅನ್ಸುತ್ತೆ, ಇನ್ನೊಬ್ಬ ಕಾಲ್ ಮಾಡಿದಾಗ ಅವ್ನ್ ಹೇಳೋದ್ ಸರಿ ಅನ್ಸುತ್ತೆ.
ಈಗ ಬೇರೆಯವರಿಂದ ಮಾಡಿಸಿ ಇವ್ರ ದುಶ್ಚಟ ಕ್ಲಿಯರ್ ಮಾಡಿಸ್ಬೋದಾ?
ಸೊ ನಿಮ್ಮ ಹಸ್ಬೆಂಡ್ ಆತರ ಇದ್ರಾ ಸರ್?
ಹಾಂ
ಎಷ್ಟು ಎಕ್ಸಾಂಪಲ್ ಇದೆ ಗೊತ್ತಾ ಸರ್? ಶಿರಸಿ ಅವರು ಚಾಂದಿನಿ ಅಂತ ಇದ್ದಾರೆ, ಅವ್ರ ಅತ್ತೆ ಎಲ್ಲರೂ ಕೂಡ ತಗೊಂಡಿದ್ದು.
ಹಾಂ,
ಅವರ ತಂದೆಗೆ ತುಂಬಾ ಪಿವೋಟ್,
ಹ್ಮ್ ಹ್ಮ್ ಓಕೆ,
ಯಾರು ಚಾಂದಿನಿ ಅವ್ರ ಅತ್ತೆ ಏನ್ ತಗೊಂಡಿದ್ರಲ್ಲ ಅವರ ರಿಲೇಷನ್ ಸರ್.
ಹಾಂ,
ಆಕೆ ಹೆಂಗೆ ಅಂತ ಅಂದ್ರೆ ಹೆಂಗ್ ವರ್ಕ್ ಮಾಡಿ ನನ್ಗೆ ಅದ್ರ ಬಗ್ಗೆ ತುಂಬಾ ಖುಷಿ ಆಗುತ್ತೆ.
ಹ್ಮ್
ಅವ್ರೊಬ್ಬರೇ ಅಲ್ಲ, ತುಂಬಾ ಜನ ರಿಸಲ್ಟ್ ಕೂಡ ತಗೊಂಡಿದ್ದಾರೆ ಸರ್.
okay
ಎಷ್ಟೋ ವಾಯ್ಸ್ ನೋಟ್ಗಳು ಕೂಡ ಇದೆ.
okay
madam, ನಾವು ರೇಖೆ ಒಳಗಡೆ ಬಂದ್ಮೇಲೆ ನನ್ ಖುಷಿ ಏನಂತ, ನನ್ನ ಯಜಮಾನ್ರು 2 ತಿಂಗಳಿಂದ ಎಣ್ಣೆ ಮುಟ್ಟಿಲ್ಲ ಮೇಡಮ್, ನನ್ಗೆ ಅದೇ celebration.
okay, wow, super.
ಹೆಂಗೆ ನಾನು ಹೇಳೋದು, ಎಷ್ಟೋ ಜನ ಹೇಳ್ತಾರೆ ಆ ಮೆಡಿಸಿನ್ಸ್ ಹಾಕಿ ಈ ಮೆಡಿಸಿನ್ಸ್ ಹಾಕಿ ಬಿಟ್ಬಿಡ್ತಾರೆ, ಅಥವಾ ನೀವೆಲ್ಲ ತಗೊಂಡೋಗಿ ಸೇರಿಸಿ ಅಲ್ಲೇನೋ ಬಿಡಿಸ್ಬಿಡ್ತಾರೆ, ಇದ್ ಮಾಡ್ತಾರೆ. ಹೆಂಗಾಗತ್ತೆ ಗೊತ್ತಾ, ಅದು ಮಾನಸಿಕ ಒತ್ತಡ ಆಗತ್ತೆ ಅವ್ರಿಗೆ.
ಹೌದು
ನೀವು ಯಾವ್ದನ್ನು ಬಲವಂತಪೂರ್ವವಾಗಿ ಏನನ್ನೂ ಬಿಡ್ಸಕ್ಕಾಗಲ್ಲ, ಬರ್ದಿಟ್ಕೊಂಬಿಡಿ.
ಹೌದು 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 ಹೌದು, ಕರೆಕ್ಟ್. ಹ್ಮ್
ನಾವು ಇನ್ನೊಬ್ರು ಒತ್ತಾಯದ ಮೇರೆಗೆ ಬಿಡ್ತೀವಲ್ಲ, ಓಪನ್ ಸ್ಟೇಟ್ಮೆಂಟ್ ಹೇಳೋದು, ಅವ್ರು ಯಾರು 100% ಬಿಡಲ್ಲ.
ಹ್ಮ್ ಹ್ಮ್
ಆ ಸಮಯದಲ್ಲಿ ಬಿಟ್ಟಿರ್ತಾರೆ ಅಷ್ಟೇ. ನೆಕ್ಸ್ಟ್ ಒಂದು ಸೆಕೆಂಡ್ ಯಾವುದೋ ಒಂದು ಮಿನಿಟ್ ಕನೆಕ್ಟ್ ಆಗ್ತಾರೆ, ಮತ್ತೆ ಇವರು ಕನೆಕ್ಟ್ ಆಗ್ತಾರೆ. ಅದಕ್ಕೆ ಮೊದಲಿಗಿಂತ ಹೆಚ್ಚು ಅಡಿಕ್ಟ್ ಆಗ್ತಾರೆ.
ಕರೆಕ್ಟ್, ಹ್ಮ್ ಹ್ಮ್ ಹ್ಮ್
ಮೊದಲು ಪರವಾಗಿರ್ಲಿಲ್ಲ, ಇವಾಗ ಏನಿಲ್ಲ, ಫುಲ್ ಎಲ್ಲ ಚರಣಿನಲ್ಲೇ ಇದ್ದಾರೆ ಅನ್ನೋ ರೇಂಜ್ಗೆ ಆಗ್ತಾರೆ. ಆ ಥರನೇ ಆಗೋದು. ಸೊ ನಿಮ್ಮ ಹೆಂಡ್ತೀರ್ ಏನಿರ್ತೀರಾ, ಒಂದ್ ವೇಳೆ ಹೆಂಡ್ತಿನಲ್ಲಿ ಆ ಥರ ದುಶ್ಚಟಗಳಿತ್ತ, ಈಗೇನಿಲ್ಲ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಸಮಾನರಾಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದು,
ಎಷ್ಟೋ ಜನ ಗಂಡಸರು ಬರ್ತಾರೆ ಸರ್, ಮೇಡಮ್ ನನ್ನ ಮಿಸ್ಸಸ್ಸಿಗೆ ನಾನು ತುಂಬಾ ಈ ಒಂದು ಅಡಿಕ್ಷನ್ಸ್ ಅಲ್ಲಿ ಇದ್ದಾರೆ, ಸ್ಮೋಕ್ ಮಾಡ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ, ಬೇಡದೆಲ್ಲ ಇದೆ, ಹೆಂಗ್ ಬಿಡಿಸ್ಬೇಕು ಅಂತ ಗಂಡಸ್ರು ಹತ್ಕೊ ಬಂದಿರೋದು ಇದೆ ನನ್ನ ಹತ್ರ. ಏನ್ ಹೆಣ್ಮಕ್ಳು ಮಾತ್ರ ಹತ್ಕೊಂಡ್ ಬರ್ತಾರೆ ಅನ್ಕೋಬೇಡಿ. ಆಗಿತ್ತ ನೀವು ಅವ್ರಿಗೆ ಯಾವುದೇ ಇನ್ಫಾರ್ಮೇಶನ್ ಕೊಡಬೇಡಿ, ಜಸ್ಟ್ ಹಾಗೆ ಅವ್ರಿಗೆ ಗೊತ್ತಿಲ್ಲದ ರೀತಿ ಜಸ್ಟ್ ಅವ್ರಿಗೆ ಒಂದು ರೇಖಿ ಕನೆಕ್ಷನ್ಸ್, ರೇಖಿ ದೀಕ್ಷೆ ಅವರೇ ಬಂದು ಕೂರ್ಬೇಕಾಗಿಲ್ಲ.
ಹ್ಮ್ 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 ಹ್ಮ್
ಅವ್ರು ಇಲ್ಲ ಅಂದ್ರೂ ಕೂಡ ಜಸ್ಟ್ ಅವ್ರ ಒಂದು ಫೋಟೋ ಇದ್ರೆ ಸಾಕು, ಅವ್ರ ಫೋಟೋಗೆ ದೀಕ್ಷೆ ಕೊಡಿಸಿ, ಅವ್ರ ಕಾರ್ಡ್ ಕಟಿಂಗ್ ಕೊಡಿಸಿ. ಯಾಕೆಂದ್ರೆ ಅಷ್ಟೇ ನೆಗೆಟಿವ್ ಕಾರ್ಡ್ ಕ್ರಿಯೇಟ್ ಆಗಿರುತ್ತೆ. ನಾವು ಒಳ್ಳೇದಕ್ಕೆ ಕಾರ್ಡ್ ಕ್ರಿಯೇಟ್ ಮಾಡ್ಕೋತೀವೋ ಅಲ್ಲೋ ಗೊತ್ತಿಲ್ಲ, ಒಂದು ಒಳ್ಳೆ ವಿಚಾರ ತಿಳ್ಕೊಳ್ಳೋದಕ್ಕೆ ನಾವು ಎಷ್ಟು ಜನರನ್ನ ನಾವು ಸಂಪರ್ಕ ಮಾಡ್ತೀವೋ ಅಲ್ಲೋ ಗೊತ್ತಿಲ್ಲ. ಈ ಬೇಡದ ವಿಚಾರಗಳಿಗೆ ಬೇಕಾದಷ್ಟು ಜನ ಕಾರ್ಡ್ ಕ್ರಿಯೇಟ್ ಮಾಡ್ಕೊಂತೀವಿ. ಆ ದುಶ್ಚಟಗಳಿರುತ್ತಲ್ಲ ಸರ್, ಲಿಂಕ್ ಸರ್ ಅದು. ಒಬ್ಬ ಯಾರೋ ಒಂದು ಕೆಟ್ಟ ಕೆಲಸ ಮಾಡೋನು, ಒಬ್ಬ ಪಿಕ್ ಪ್ಯಾಕೆಟರ್ ಸಿಕ್ತಾ ಅಂದ್ರೆ ಅವನ್ನ ನೀವು ಅವ್ನ ಕನೆಕ್ಷನ್ಸ್ ಅಲ್ಲಿ ಇದ್ರೆ ಅನ್ಕೊಳ್ಳಿ, ಇನ್ನೊಬ್ಬ ಮರ್ಡರ್ ಮಾಡೋನ್ ಸಿಗ್ತಾನೆ.
ಹೌದು ಹೌದು
ಒಬ್ರು ಮರ್ಡರ್ ಮಾಡೋನ್ ಸಿಗ್ತಾ ಅನ್ಕೊಳ್ಳಿ, ಅವನಿಗಿಂತ ಇನ್ನೂ ಐಪ್ ಆಗಿರೋನೇ ಸಿಗ್ತಾನೆ, ಅವ್ನು ದೊಡ್ಡ ದಾನೆ ಆಗಿರ್ತಾನೆ.
ಕರೆಕ್ಟ್ ಕರೆಕ್ಟ್.
ಆಯ್ತಾ? ಹೆಂಗೆ ಅಂದ್ರೆ ಹೆಂಗೆ ಲಿಂಕೆ ಇರೋದು ಹೆಂಗೆ, ಇದೆಲ್ಲ ಸ್ಟ್ರಾಂಗ್ ಲೆಂತ್, ಯಾವ್ದು ಕಡಿಮೆ ನಮ್ ತರ ವೀಕ್ ಕನೆಕ್ಷನ್ಸ್ ಯಾವ್ದು ಇರಲ್ಲ.
ಇರಲ್ಲ.
ಹಾಗಾಗಿ ನೀವು ಸುಮ್ನೆ ಸ್ಮೋಕ್ ಮಾಡಕ್ ಹೋಗಿ ಡ್ರಿಂಕ್ಸ್ ಮಾಡೋನ್ ಕರೀತಾನೆ ಅಲ್ಲಿ, ಡ್ರಿಂಕ್ಸ್ ಮಾಡಕ್ ಹೋಗಿ ಮರ್ಡರ್ ಮಾಡೋನ್ ಕರೀತಾನೆ, ಮರ್ಡರ್ ಮಾಡಕ್ ಹೋಗಿ ಇನ್ನೊಂದ್ ಮಾಡೋನ್ ಕರೀತಾನೆ.
ಹೌದು. ಕರೆಕ್ಟ್.
ಇಡೀ ದೇಶನೇ ನನ್ ಕೈಲಿ ಹಿಡಿದಿಟ್ಕೋಬೇಕು ಅಂತ ಅಲ್ವಾ?
ಹ್ಮ್ ಹ್ಮ್.
ನೋಡಿ ಆ ಕಾರ್ಡ್ ಕ್ರಿಯೇಷನ್ಸ್ ಹೆಂಗಾಗ್ತಾ ಇದೆ ಅಂತ. ಆ ಕಾರ್ಡ್ ಕ್ರಿಯೇಷನ್ಸ್ ಎಲ್ಲ ಆದಾಗ ಏನಾಗುತ್ತೆ ಅಂದ್ರೆ ಈ ಚಕ್ರಗಳು ಬ್ಲಾಕೇಜ್ ಆಗುತ್ತೆ.
ಹೌದೌದು.
ಈ ವ್ಯಕ್ತಿ ಏನ್ ಮಾಡ್ತಾನೆ ಅಂತ ಗೊತ್ತಾಗಲ್ಲ, ಅತಂತ್ರ ಸ್ಥಿತಿ. ಆ ಒಂದು ದುಶ್ಚಟಗಳಿಗೆ ಅಥವಾ ಈ ಒಂದು ಮಾದಕ ವಸ್ತುಗಳಿಗೆ, ವ್ಯಸನಿಗಳಿಗೆ ದಾಸರಾದವರು ಆ ಮತ್ನಲ್ಲಿ ಏನ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಸೊ ಅವ್ರು ನೀವೇನ್ ಮಾಡ್ಬೇಕು, ಅವ್ರನ್ನ ಏನೂ ನೀವು ಅವಾಯ್ಡ್ ಮಾಡಬೇಡಿ. ಲೇಡೀಸ್ ನೀವು ತಗೊಳ್ಳಿ, ಜಸ್ಟ್ ಪ್ರತಿದಿನ ರೇಖಿಯನ್ನ ಫಸ್ಟ್ ಲೆವೆಲ್ ನೀವು ತಗೊಂಡ್ಮೇಲೆ ನೀವು ಅವ್ರ ವ್ಯಕ್ತಿಗೆ ಹೋಗಿ ಆ ವ್ಯಕ್ತಿ ರೇಂಜಿಗೆ ಆ ಲೆವೆಲ್ಗೆ ಹೋಗಿ ನೀನ್ ದಿನ ಬಿಡು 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 ಕಂಠಪಾಠ ಹೇಳ್ಬೇಡಿ.
ಹ್ಮ್ ಹ್ಮ್ ಹ್ಮ್.
ಇದು ನಿಮ್ಗೆ open challenge.
Okay okay.
Daily water ರಿಸರೈಸ್ ಮಾಡಿ ಅವ್ರಿಗೆ ಕೊಡಿ. ನನ್ನ ಗಂಡ ಎಲ್ಲವನ್ನ ಬಿಡ್ತಾ ಇದ್ದಾನೆ ಅಂತ.
ಹ್ಮ್ ಹ್ಮ್
ಸರ್ ಇದು ಹೆಂಗಾಯ್ತಂತೆ ಅಂದ್ರೆ ಚಾಂದಿನಿ ಅವ್ರ ರಿಲೇಷನ್ ಇದರಲ್ಲಿ ಗೊತ್ತಿಲ್ಲ, ಇವರೆಲ್ಲ ಮಾಡ್ತಾ ಇದಾರೆ, ಎಲ್ಲ ವರ್ಕೌಟ್ ಮಾಡ್ತಾ ಇದಾರೆ ಒಳಗಡೆ.
ಹ್ಮ್.
ಸೊ ಎಣ್ಣೆ ಅಂಗಡಿ ಹತ್ರಕ್ಕೆ ಹೋಗ್ತಾ ಇದ್ದಂಗೆ ಎಣ್ಣೆ ಬಾಟ್ಲು ಇಡ್ತಾ ಇದ್ದಂಗೆ ಇವ್ರಿಗೆ ವಾಮಿಟಿಂಗ್ ಏನಂತ ಗೊತ್ತಿಲ್ಲ ರೀಸನ್.
ಓಕೆ ಓಕೆ ಓಕೆ
ಮನೇಲಿ ನಾರ್ಮಲ್ ಊಟನೇ, ನಾರ್ಮಲ್ ನೀರೇ ಎಲ್ಲ ಕುಡಿತಾರೆ, ಬಟ್ ನೀರ್ ಮಾತ್ರ ರೇಖಿ ಚಾರ್ಜ್ ಮಾಡಿರೋ ನೀರು ಕುಡಿತಾ ಇದಾರೆ.
ಓಕೆ. ಹಾಂ ಹಾಂ.
ಸೊ ಹೆಂಗಾಗತ್ತೆ ಅಂದ್ರೆ ಅವ್ರ ಚಕ್ರ ಆಕ್ಟಿವ್ ಆಗ್ತಾ ಇದ್ದಾಗೆ, ಬೂಸ್ಟ್ ಆಗ್ತಾ ಇದ್ದಾಗೆ ಆಟೋಮೆಟಿಕಲಿ ಅದನ್ನ ಅದೇ ಅವಾಯ್ಡ್ ಮಾಡುತ್ತೆ.
ಹ್ಮ್ ಹ್ಮ್.
ಸೊ ಅವ್ರ ಬಾಡಿ ರಿಜೆಕ್ಟ್ ಮಾಡುತ್ತೆ ಅದನ್ನ.
ಓಕೆ ಓಕೆ. ಹ್ಮ್ ಹ್ಮ್.
ಏನಾಗ್ತಾ ಇದ್ದಾನೆ ಅಂತ ಒಂದು ವಾರ ಹಂಗೂ ಕುಡಿದ್ರು ಅಂದ್ರೆ ವಿಪರೀತ ವಾಮಿಟ್.
ಓಕೆ ಓಕೆ.
ಅಷ್ಟು ವರ್ಷ ಅಡಿಕ್ಟ್ ಆಗಿದ್ರು ಕೂಡ ಕುಡಿದಿದ್ರೆ ವಿಪರೀತ ವಾಮಿಟ್ಟು, ಬ್ಲಡ್ ಬೀಳೋವರೆಗೂ ತಡಿತಲ್ಲ, ಅಷ್ಟು ವಾಮಿಟಿಂಗ್ ಫುಲ್ಲು ಸ್ಟಾರ್ಟ್ ಆಗ್ಬಿಡ್ತಿದಂತೆ.
ಹ್ಮ್ ಹ್ಮ್
ಹೋಗಿ ಚೆಕ್ ಮಾಡ್ಸಿದ್ರೆ ಹಾಸ್ಪಿಟ್ಲ್ ನಾರ್ಮಲ್, ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಒಂದ್ 15 ದಿನ ಹಿಂಗೆ ಪ್ರಯತ್ನ ಮಾಡಿದ್ರು, ಕೊನೆಗೆ ಇದು ಕುಡಿದ್ರಲ್ವ ವಾಂತಿ ಆಗೋದು, ಎಷ್ಟು ದಿನ ವಾಂತಿ ಮಾಡ್ತಾರೆ? ಕುಡಿಯೋಕ್ ಹೋದ್ರೆ ತಾನೇ ವಾಮಿಟ್ ಆಗೋದು, ಕುಡಿದ್ರೆ ತಾನೇ ವಾಮಿಟ್ ಆಗೋದು. ಬೇಡವೇ ಬೇಡ, ಇದ್ರ ಕುಡಿಯೋದೇ ಬೇಡ ಮಗ, ಇನ್ ಮುಗ್ದೋಯ್ತಿದ್ರು, ಇದಕ್ಕೂ ನನಗೂ ಋಣ ಮುಗ್ದೋಯ್ತು ಅಲ್ವಾ?
ಅಂತ ಹೇಳಿ ಬಿಟ್ಟು. ಹಾಂ ಹಾಂ
ಎಷ್ಟು ಈಸಿಯಾಗಿ ಬಿಡಿಸ್ಕೊಂಡ್ರು ನೋಡಿ ಅವರು.
ಹಾಂ. ಈಗ ನೀವು ಮಾತಿನ ಮಧ್ಯೆ ಹೇಳಿದ್ರೆ ವಾಟರ್ ಎನರ್ಜಿ ಅಂತ, ಅದನ್ನು ಕೂಡ ನಿಮ್ಮ ಕ್ಲಾಸಲ್ಲಿ ಹೇಳ್ಕೊಡ್ತೀರಾ?
ಸರ್ ಸೆಕೆಂಡ್ ಲೆವೆಲ್ ಕ್ಲಾಸ್ ಏನ್ ದೀಕ್ಷೆ ತಗೊಂಡಿರ್ತಾರಲ್ಲ, ಮೇನ್ ಆಗಿ ಅಲ್ಲಿ ಅದಕ್ಕೋಸ್ಕರನೇ ಒಂದು 20 ನಿಮಿಷ 30 ನಿಮಿಷ ವಾಟರ್ ಎನರ್ಜೈಸೇ ಮಾಡಿಸ್ತೀವಿ.
ಹಾಂ ಹಾಂ.
ಡೈಲಿ ನೀವು ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿನ ಹೆಂಗ್ ಕ್ಲೆನ್ಸ್ ಮಾಡಬೇಕು, ನಿಮ್ಮ ಚಕ್ರ ಬೂಸ್ಟ್ ಆಗೋದಕ್ಕೆ ಏನ್ ಬೇಕು, ನಿಮ್ಮ ಮನೆ ವ್ಯಕ್ತಿಗಳಿಗಿರುವಂತಹ ಅನಾರೋಗ್ಯ ಸಮಸ್ಯೆ ಸುಧಾರಣೆಗೆ ಹೇಗ್ ಮಾಡ್ಬೇಕು, ಅದೇ ಅದ್ಭುತವಾದ ಟಾನಿಕ್.
ಹ್ಮ್.
ನೀವು ಹೆಂಗ್ ಬಳಸ್ತೀರಾ, ನೀವು ಅಷ್ಟು ಬೆನಿಫಿಟ್ಸ್ ಅನ್ನ ಪಡಿತೀರಾ.
ಓಕೆ.
ಸೊ ಅದನ್ನ ಪ್ರಾಯೋಗಿಕವಾಗಿ ಯಾವ್ದಾದ್ರು ವ್ಯಕ್ತಿಗೆ ಸಮಸ್ಯೆಗೆ ಪೂರಕವಾಗಿ ನೀವು ಬಳಸಿದ್ರಿ ಅಂದ್ರೆ, ಸೊ ಚಾರ್ಜ್ ಮಾಡುವಾಗ್ಲೇ ಆ ವ್ಯಕ್ತಿಗೆ ಏನ್ ಸಮಸ್ಯೆ ಅದು ಕ್ಲಿಯರ್ ಆಗ್ಲಿ ಅಂತ ಅನ್ಕೊಂಡು ನೀವು ಮಾಡಿದ್ರೆ, ಫಸ್ಟ್ ಇನ್ನೊಂದೇನ್ ಗೊತ್ತಾ, ನೀವು ಅವ್ರಿಗೆ ಹೀಲ್ ಮಾಡ್ಬೇಕು ಅಂದಾಗ ಅದ್ ನಿಮ್ ಗಂಡನೇ ಇರ್ಲಿ, ಹೆಂಡ್ತಿನೇ ಇರ್ಲಿ, ಯಾರು ಇರ್ಲಿ, ಏನಾದ್ರೂ ತಪ್ಪು ಮಾಡಿರ್ಲಿ, ಫಸ್ಟ್ ಇದನ್ನ ಫಸ್ಟ್ ಬೆಳೆಸ್ಕೊಳ್ಳಿ.
ಓಕೆ. ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್.
ಒಂದು ರೇಖಿ ವಿದ್ಯಾರ್ಥಿ ಆಗ್ತಾ ಇದ್ದಾಗೆ ನೀವು ಅವ್ರ ರೇಂಜಿಗೆ ಹೋಗಿ ಕುತ್ಕೊಂಡು ಅವ್ರ ಜೊತೆ ಕಾನ್ವರ್ಸೇಷನ್ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಹೊಡೆದಾಟ ಮಾಡ್ಕೊಂಡು ಎನರ್ಜಿ ಲಾಸ್ ಮಾಡ್ಕೋಬೇಡಿ ಅಲ್ವಾ.
ಓಕೆ.
ಫಸ್ಟ್ ನಮ್ಗಿಲ್ಲಿ ಕ್ಷಮಾಗುಣ ಇರಬೇಕು. ಯೂನಿವರ್ಸ್ನ ನಾವು ಕೇಳ್ತೀವಿ, ಸೊ I am sorry, ನನ್ನನ್ನು ಕ್ಷಮಿಸು ಅಂತ ಕೇಳ್ತೀನಿ ಅಲ್ವಾ. ಸೊ ಇದು ನನ್ನ ವಸ್ತು, ಪಕ್ಕದಲ್ಲಿರೋ ನನ್ನ ಗಂಡ ಯಾರೋ ನನ್ನ ವಸ್ತು, ನನಗೆ ಸೇರಿದ್ದು, ನನ್ನ ಈ ಜನ್ಮ ಪೂರ್ತಿ ಇರುವಂಥದ್ದು, ಅದ್ಭುತವಾದ ಶಕ್ತಿ ರೂಪದಲ್ಲಿರೋ ಒಂದು ವ್ಯಕ್ತಿ.
ಹ್ಮ್ ಹ್ಮ್. ಹೌದು.
ಸೊ ಈ ವ್ಯಕ್ತಿಯೊಟ್ಟಿಗೆ ನಾನು ಫೈಟ್ ಮಾಡೋದು ಬೇಡ. ನಿನ್ನನ್ ಮದುವೆ ಆಗಿ ಹಿಂಗಾಯ್ತು, ನಿಮ್ಮ ಎಷ್ಟು ಸಲ ಅದನ್ನೇ ಹೇಳ್ತೀರಾ, ಅದಾಗೋಗಿದೆ, ಏನೋ ಚೇಂಜ್ ಮಾಡ್ತೀರಾ?
ಹೌದು.
ಮತ್ತೆ ಏನಾದ್ರು 30 ವರ್ಷ ಹಿಂದೆ ಹೋಗ್ಬಿಟ್ಟು ಏನಾದ್ರು ವಾಪಸ್ ತಾಳಿ ಬಿಚ್ಚಿ ಅವ್ರ ಕೈ ಕೊಟ್ಬಿಟ್ಟು ಏನೋ ಹೇಳ್ತಾರಲ್ಲ, ಇದು ಏನೋ ಟೈಮ್ ಟ್ರಾವೆಲ್ ಮಾಡ್ತಾರಂತೆ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಥರ ಏನಾದ್ರು ಹೋಗಿ ಫಿಲಮಲ್ಲಿ ನೋಡ್ತಾರ, ನೀವು ವಾಪಸ್ ಅವ್ರಿಗವ್ರಿಗೆ ಬಿಚ್ಕೊಟ್ಬಿಟ್ಟು ನೀವು ನಿಮ್ಮ ಮನೆಗೆ ಅವ್ರು ಅವ್ರ ಮನೆಗೆ ಹೋಗಂಗಿದ್ರೆ ಸರಿ, ಏನೂ ನಡೆಯಲ್ಲ ಅಲ್ವಾ.
ಹೌದು.
ಸೊ ಡೈಲಿ ಹೊಡೆದಾಡ್ಕೊಂಡು ಜಗಳಾಡ್ಕೊಂಡು ಕೋರ್ಟು ಕೇಸು ಅಂತ ಅಲಿಯೋ ಬದಲು ಒಂದು ಪ್ರಯೋಗ ಮಾಡಿ.
ಎಸ್.
ಜಸ್ಟ್ ಏನ್ ಮಾಡಿ, ಅವ್ರು ಏನೇ ತಪ್ಪು ಮಾಡಿರ್ಲಿ ಫಸ್ಟು ಕ್ಷಮಾಗುಣ ಇರ್ಬೇಕು. ಭೂಮಿ ತಾಯಿ ನಾವ್ ಏನೇ ತಪ್ಪು ಮಾಡಿದ್ರು ಕ್ಷಮಿಸ್ತಾಳಲ್ವಾ. ಹೆಣ್ಣು ಮಕ್ಳು ಸ್ವಲ್ಪ ಕ್ಷಮಾಗುಣ ಬೆಳೆಸ್ಕೊಳ್ಳಿ. ಸೊ ಆಯ್ತು, ನೀವು ಇದುವರೆಗೂ ಏನ್ ತಪ್ಪು ಮಾಡಿದ್ಯೋ ನಾನು ಎಲ್ಲಾನು ಕ್ಷಮಿಸಿದ್ದೀನಿ, ನಿನ್ನನ್ನು ಅದರಿಂದ ಹೊರಗಡೆ ತರೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನೀವು ಅವರ ಎನರ್ಜಿ ಲೆವೆಲ್ಗೆ ಇವ್ನು ಕುಡಿತಾನೆ ಕುಡಿತಾನೆ, ಹಿಂಗ್ ಮಾಡ್ತಾನೆ ಹಂಗ್ ಮಾಡ್ತಾನೆ ದೂರ್ಕೊಂಡು ನಿಮ್ಮ ಎನರ್ಜಿ ಲೆವೆಲ್ ಲೋ ಮಾಡ್ಕೊಂಡು ನಿಮ್ಮ ಎನರ್ಜಿ ಲೆವೆಲನ್ನು ಅವ್ರಿಗೆ ಇಳಿಸ್ಕೋಬೇಡಿ.
ಹ್ಮ್ ಹ್ಮ್.
ನಿಮ್ಮ ಎನರ್ಜಿ ಲೆವೆಲ್ ರೇಖಿಗೆ ಬಂದ್ಮೇಲೆ ಹೈ ಆಗ್ಬೇಕು ಅಲ್ವಾ.
ಹೌದು ಹೌದು
ಎಲ್ಲವನ್ನ ಕ್ಷಮಿಸೋ ಗುಣ ಇರಬೇಕು, ಅವ್ರನ್ನ ನಿಭಾಯಿಸೋ ಗುಣ ಇರಬೇಕು, ಜೊತೆಗೆ ಅವ್ರನ್ನ ಪರಿವರ್ತನೆ ಮಾಡೋ ಗುಣ ಇರಬೇಕು. ಫಸ್ಟ್ ಇದಾಗಬೇಕು ಅಂದಾಗ ನೀವು ಫಸ್ಟ್ ಲೆವೆಲಲ್ಲಿ ನೀವು ತುಂಬಾ ಚೆನ್ನಾಗಿ ಬೂಸ್ಟ್ ಆಗಿ, ಸೆಕೆಂಡ್ ಲೆವೆಲ್ ಅವ್ರಿಗೆ ಅವ್ರನ್ನ ನಿಮ್ಮ ಎನರ್ಜಿ ಯಾವಾಗ ಗೊತ್ತಾ, ಇವಾಗ ಒಂದು ಎಕ್ಸಾಂಪಲ್ ಸರ್, ಬುದ್ಧನ ಎದುರುಗಡೆ ಯಾರೋದ್ರು ಅಷ್ಟೇ ಅವ್ರ ಬೆರಳುಗಳನ್ನೆಲ್ಲ ಕತ್ತರಿಸ್ಕೊಂತಿದ್ದ ಅಂಗುಲಿಮಾಲನ್ ಬಗ್ಗೆ ಕೇಳಿರ್ತೀರ.
ಹೌದು. ಹ್ಮ್. ಹೌದು
ಏನಕ್ಕೆ? ಯಾರ ಎನರ್ಜಿ, ಯಾರ ಫ್ರೀಕ್ವೆನ್ಸಿ ಕಡಿಮೆ ಇತ್ತು, ಎನರ್ಜಿ ಲೆವೆಲ್ ಕಡಿಮೆ ಇತ್ತು, ಆ ವ್ಯಕ್ತಿಗಳು ಹೋಗ್ತಾ ಇದ್ರು, ಸಡನ್ ಆಗಿ ಅವ್ನು ನೋಡ್ತಾ ಇದ್ರು, ಭಯಭೀತರಾಗ್ತಾ ಇದ್ರು, ಕಟ್ ಮಾಡಾಕ್ತಿದ್ದ, ಕೊಲೆ ಮಾಡ್ತಿದ್ದ.
ಹೌದು
ಸೊ ಅವನ ಅಂಗುಲಿಗಳನ್ನ ಬೆರಳುಗಳನ್ನ ಮಾಲೆ ಮಾಡ್ಕೊಂಡು ಹಾಕೋತಾ ಇದ್ದ, ಅಂಗುಲಿಮಾಲ ಅದ ಅವನು.
ಹೌದು ಹೌದು.
ಆದ್ರೆ ಬುದ್ಧ ಯಾವ ಖಡ್ಗ ಇಟ್ಕೊಂಡು ಹೋಗಿಲ್ಲ ಅಲ್ವಾ, ಏನ್ ಇಟ್ಕೊಂಡು ಹೋಗಿದ್ದ ಅವನು, ಯಾವ ಆಯುಧ ಇಟ್ಕೊಂಡು ಹೋಗಿದ್ದ ಅವನ ಹತ್ರ ಫೈಟ್ ಮಾಡೋದಿಕ್ಕೆ?
ಒಂದು ಎನರ್ಜಿ.
ಏನಿಲ್ಲ.
ಹ್ಮ್.
ಅದ್ಭುತವಾದಂತಹ ಅವನ ಒಂದು ಎನರ್ಜಿ ಇತ್ತಲ್ಲ, ಶಕ್ತಿ ಇತ್ತಲ್ಲ, ಆ ಧ್ಯಾನ ಸ್ಥಿತಿಯಲ್ಲಿ ಪಡ್ಕೊಂಡಂತಹ ಅದ್ಭುತವಾದ ಶಕ್ತಿ ಒಬ್ಬ ರಾಕ್ಷಸನ ಮುಂದೆ ನಿಂತಾಗ ಅವನು ಶರಣಾದ.
ಹೌದು.
ಮಗು ಏನು ನಿನ್ನ ಸಮಸ್ಯೆ ಅಂತ ಕೇಳ್ತಾ ಇದ್ದಾಗೆ ಅಂಗುಲಿಮಾಲ ನನ್ನಂತ ರಾಕ್ಷಸನ್ನು ಕೂಡ ಮಗು ಅಂತ ಕರಿತಾನಂತ ಕ್ಷಣ ಆದ ಅವನು.
Correct.
ಅಲ್ಲಿಗೆ ಅಲ್ಲಿ ಏನಾಯ್ತು, ಬುದ್ಧ ಹೋಗಿ ಅಂಗುಲಿಮಾಲನ ಹತ್ರ ನಿಂತಾಗ ಬುದ್ಧನ ಎನರ್ಜಿ ಲೆವೆಲ್ ಈ ಮಟ್ಟದಲ್ಲಿ ಇತ್ತು, ಅಂಗುಲಿಮಾಲನ ಎನರ್ಜಿ ಈ ಲೆವೆಲಲ್ಲಿ ಇತ್ತು. ಆಟೋಮೆಟಿಕಲಿ ಹೈ ಲೆವೆಲ್ ಎನರ್ಜಿಗೆ ಲೋ ಲೆವೆಲ್ ಎನರ್ಜಿ ಶರಣಾಗ್ಲೇಬೇಕು. ನೀವು ಈ ಲೆವೆಲಲ್ಲೇ ಬಂದ್ಬಿಟ್ಟು ನೀವು ಒಳ್ಳೆ ಬುದ್ಧಿ ಕಲೀರಿ ಕಲೀರಿ ಅನ್ಬೇಡಿ, ನೀವು ಫಸ್ಟ್ ನಿಮ್ಮ ಎನರ್ಜಿ ಲೆವೆಲ್ನ ಹೈ ಮಾಡ್ಕೊಳ್ಳಿ.
Correct.
ಇಲ್ಲಿಗೆ ಬಂದು ಗೊತ್ತಿಲ್ಲದ ರೀತಿ ಪರಿವರ್ತನೆ ಮಾಡಿ.
Yes.
ಹೇಗೆ ಬುದ್ಧನಿಗೆ ಅಂಗುಲಿಮಾಲ ಶರಣ ಆದ್ನೋ ನಿಮಗೆ ನಿಮ್ಮ ಯಜಮಾನರು ಖಂಡಿತ ಶರಣ ಆಗ್ತಾರೆ. ಇದೊಂದು ಎಕ್ಸಾಂಪಲ್ ಕೂಡ ಇದೆ. ಇತ್ತೀಚೆಗೆ 24 ವರ್ಷದಿಂದ ಮೇಡಮ್ ನಮ್ಮ ಯಜಮಾನರು ಯಾವತ್ತೂ ಪ್ರೀತಿಯಿಂದ ಮಾತಾಡ್ಸಿರಲಿಲ್ಲ ಮೇಡಮ್. ಸೊ ತುಂಬಾ ಖುಷಿ ಆಗುತ್ತೆ ಮೇಡಮ್, ನನ್ನ ಅಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಎಸ್.
ಮತ್ತೆ 22 ವರ್ಷದಿಂದ ಏನು ಗಿಫ್ಟೇ ಕೊಟ್ಟಿರಲಿಲ್ಲ ಮೇಡಮ್, ಫಸ್ಟ್ ಟೈಮ್ ಓಲೆ ತಂದು ಕೊಟ್ಟಿದ್ದಾರೆ. ಯಾರಿಗೆ ಸಿಗುತ್ತೆ ಸರ್ ಈ ಪುಣ್ಯ?
ಹೌದು ಹೌದು
ಅಂದ್ರೆ ಇದೆಲ್ಲ ಪುಣ್ಯ ಫಲ ಜಗನ್ಮಾತೆ ನಮಗೆ ಕೊಟ್ಟಿರುವಂತ ಭಿಕ್ಷೆ ಇರ್ಬೇಕು ಮೋಸ್ಟ್ಲಿ.
ಹೌದು ಹೌದು.
ಹಾಗಾಗಿ ಇಲ್ಲಿ ಬದಲಾವಣೆ ಆಗದೆ ಇರುವಂಥದ್ದು ಏನೂ ಇಲ್ಲ, ಎಲ್ಲವೂ ಬದಲಾಗುತ್ತೆ. ಟ್ರೈ ಮಾಡಿ.
ಹ್ಮ್ ಹ್ಮ್ ಎಸ್, ಖಂಡಿತ. ನೋಡಿ ವೀಕ್ಷಕರೇ, ನಿದ್ರಾಹೀನತೆ ಇರ್ಬೋದು ಅಥವಾ ದುಶ್ಚಟ ಇರ್ಬೋದು, ಅದರಿಂದ ನಾವು ಹೊರಗೆ ಬರೋದಕ್ಕೆ ಅಥವಾ ನಮ್ಮವರನ್ನ ಹೊರಗೆ ತರೋದಕ್ಕೆ ಎಷ್ಟು ಒಳ್ಳೆಯ ಮಾರ್ಗವನ್ನ ಮೇಡಮ್ ಹೇಳಿದ್ರು ಅಂತ ಹೇಳಿದ್ರೆ, ನನಗನ್ಸುತ್ತೆ ಪ್ರತಿಯೊಬ್ಬರು ಯಾವುದಾದ್ರೂ ಒಂದು ಕಾರಣಕ್ಕಾದ್ರೂ ರೇಖೆಯನ್ನ ಕಲ್ತ್ಕೊಂಡಿರ್ಬೇಕು. ಯಾವುದೇ ಕಾರಣಕ್ಕೆ ಆಗಿರ್ಬೋದು, ಅದನ್ನ ಕಲ್ತ್ಕೊಂಡ್ರಿ ಅಂತ ಆದ್ರೆ ನಿಮ್ಮ ಬದುಕಲ್ಲಿ ಯಾವುದೇ ಏರುಪೇರುಗಳು ಬರೋದಿಲ್ಲ. ಬಂದರೂ ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ ಅನ್ನೋದು ನಮಗೆ ಮೇಡಮ್ ಅವ್ರ ಮಾತಿಂದ ಗೊತ್ತಾಯ್ತು. ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲೂ ಇಷ್ಟೆಲ್ಲ ಮಾಹಿತಿಯನ್ನ ನಮಗೆ ವಿವರವಾಗಿ ಕೊಟ್ಟಿರೋದಕ್ಕೆ Heggadde ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದ madam. Thank you.
Thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ Heggadde ಸ್ಟುಡಿಯೋನ ನೋಡ್ತಾ ಇರಿ. Stay tuned. Thank you, thank you so much.